ನಮಸ್ತೆ.
ನಮಸ್ತೆ.
ಸುದೀರ್ಘವಾಗಿ ಮೂವತ್ತು ಮೂವತ್ತೈದು ವರ್ಷದಿಂದ ತಾವೆಲ್ಲ ಹಿರಿಯರು ಏನಿದ್ರು ಹೋರಾಟ ಮಾಡ್ಕೊಂಡು ಬಂದಿರೋದಕ್ಕೆ ಒಂದು ಪ್ರತಿಫಲವಾಗಿ ಜಾತಿ ಸಮೀಕ್ಷೆ ಮತ್ತೆ ಒಳ ಮೀಸಲಾತಿ ಜಾರಿಗೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಒಮ್ಮತ ಸೂಚಿಸ್ತಾ ಇದೆ. ಅದ್ರ ಬಗ್ಗೆ ತಾವು ಹೇಳಿ ಸರ್.
ಕೇಂದ್ರ ಸರ್ಕಾರ ಒಮ್ಮತ ಸೂಚಿಸೋದಕ್ಕೆ, ನಾವು ಸೂಚಿಸಿರೋದಕ್ಕೆ ಗೌರವ ಸಲ್ಲಿಸ್ತೀವಿ, ನಂಬರ್ ಒನ್. ನಂಬರ್ ಟು, ಈ ಮೀಸಲಾತಿಯಲ್ಲಿ ಒಳ ಮೀಸಲಾತಿ ಅನ್ನೋದು ಮೂವತ್ತೈದು ವರ್ಷಗಳ ಕಾಲ ಸುದೀರ್ಘವಾಗಿ ಪಕ್ಷಾತೀತವಾಗಿ ಎಲ್ಲಾ ಸಂಘಟನೆಗಳು, ರಾಜಕೀಯ ಪಕ್ಷದಲ್ಲಿರ್ತಕ್ಕಂಥವ್ರು ಪ್ರತಿಯೊಬ್ಬರೂ ಹೋರಾಟ ಮಾಡಿದ್ದಾರೆ. ಇದ್ರ ಬಗ್ಗೆ ಇದು ಆಗಲೇಬೇಕು, ಜನಸಂಖ್ಯೆಗೆ ಅನುಗುಣವಾಗಿ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನೋದು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಮಹತ್ತರ ತೀರ್ಮಾನ ಕಟ್ಟ ಕಡೆಯ ಮನುಷ್ಯನಿಗೂ ಇದು ತಲುಪಬೇಕು ಅನ್ನೋ ಉದ್ದೇಶನೇ ಒಳ ಮೀಸಲಾತಿ. ಈ ಒಳ ಮೀಸಲಾತಿಯನ್ನ ಆಳುವ ಸರ್ಕಾರಗಳು ದ್ವಂದ್ವ ರೀತಿಯಲ್ಲಿ ಇದನ್ನ ತಪ್ಪಾಗಿ ಗ್ರಹಿಸಿ ಜನಗಳಲ್ಲಿ ಇದನ್ನೊಂದು ವಿರೋಧಾಭಾಸ ಬರುವ ರೀತಿಯಲ್ಲಿ ರಾಜಕೀಯ ಪಕ್ಷಗಳೇ ಇದಕ್ಕೆ ಮುಖ್ಯ ಕಾರಣವಾಗಿದೆ. ಇದರಲ್ಲಿ ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ರವಾನೆ ಮಾಡಿ ಏನು ಜಸ್ಟಿಸ್ ಸದಾಶಿವವರು ಮಾಡಿರ್ತಕ್ಕಂಥ ಆಯೋಗ ಸರಿಯಾಗಿದೆ, ಕಟ್ಟ ಕಡೆಗೆ ಇದು ಆ, ತಲುಪಲೇಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟಿನ ಏಳು ನ್ಯಾಯಾಧೀಶರುಗಳು ತೀರ್ಮಾನ ಮಾಡಿ ರಾಜ್ಯ ಸರ್ಕಾರಕ್ಕೆ ರವಾನಿಸಿದರು. ರಾಜ್ಯ ಸರ್ಕಾರ ಅದಕ್ಕೊಂದು ಆಯೋಗ ಮಾಡಿ ದತ್ತಾಂಶ ಬೇಕು, ಇಂಪೀರಿಯಲ್ ಡಾಟಾ ಬೇಕು ಅನ್ನೋದು ರಾಜ್ಯದಲ್ಲಿ ಅವ್ರನ್ನ ಅದಕ್ಕೆ ತೀರ್ಮಾನಿಸಿದ್ದಾರೆ. ಇದರಲ್ಲಿ ಈ ಡೇಟಾ ಮಾಡೋದ್ರಲ್ಲಿ ಸರ್ಕಾರದ ಅಧಿಕಾರಿಗಳ ತಪ್ಪು ಜಾಸ್ತಿ. ಅವ್ರು ಏನ್ ಡೇಟಾ ಮಾಡೋದಕ್ಕೆ ಸರಿಯಾದ ರೀತಿಯಲ್ಲಿ ಒಂದು ಕಾನೂನನ್ನ ಸಾಮಾನ್ಯ ಜನರಿಗೆ ಅರಿವಾಗೋ ರೀತಿಯಲ್ಲಿ ಅವರು ಡೇಟಾ ಮಾಡ್ತಾ ಇಲ್ಲ. ಕೆಲವು ಕಡೆ ಆಧಾರ ಬೇಕು ಅಂತಾರೆ, ಕೆಲವು ಕಡೆ ರೇಷನ್ ಕಾರ್ಡ್ ಅಂತಾರೆ, ಕೆಲವು ಕಡೆ ಇನ್ನೊಂದು ಯಾವ್ದೋ I D proof ಅಂತಾರೆ, ಕೆಲವು ಕಡೆ ಆರ್ ಡಿ ಜಾತಿ ಪ್ರಮಾಣ ಪತ್ರ ಅಂತೇಳಿ ದ್ವಂದ್ವ ಮಾಡಿ ಜನಗಳು ನೇರವಾಗಿ ಇದು ಸಮೀಕ್ಷೆಗೆ ಸಹಕರಿಸ್ತಾ ಇಲ್ಲ.
ಇದಕ್ಕೆ ಅಧಿಕಾರಿಗಳ ಕಾರಣ. ಆದ್ದರಿಂದ ಈ ಸರ್ಕಾರಗಳು ಸರಿಯಾದ ರೀತಿಯಲ್ಲಿ ಜನಕ್ಕೆ ಜನಸಂಖ್ಯೆಗೆ ಅನುಗುಣವಾಗಿ ಎಲ್ಲರಿಗೂ ತಲುಪೋ ರೀತಿಯಲ್ಲಿ ಇದು ಕಾನೂನಿನಲ್ಲಿ ಒಂದು ಈ ಒಂದು ಆಯೋಗನ ಮಾಡಿರೋದು ಒಳ್ಳೇದು. ಇದನ್ನ ಕಾರ್ಯರೂಪಕ್ಕೆ ಬರೋದಕ್ಕೆ ಸಹಕರಿಸಿದ್ರೆ ಒಳ್ಳೇದು ಅಂತ ನನ್ನ ಒಂದು ಭಾವನೆ.
ಸರ್, ಈ ಸಂದರ್ಭದಲ್ಲಿ ಒಂದು ಪ್ರಶ್ನೆ ಕೇಳೋದಕ್ಕೆ ಇಷ್ಟಪಡ್ತೀವಿ. ತಾವು ಹಿರಿಯರಿದ್ದೀರಾ ಸರ್. ಒಂದ್ ಕಡೆ ಶಿಕ್ಷಣ, ಸಂಘಟನೆ, ಹೋರಾಟ ಪ್ರತಿಯೊಂದು ಓಕೆ ಆಗಿದೆ. ಬಟ್ ತಮ್ಮ ತಮ್ಮಲ್ಲಿ ಏನಂದ್ರೆ ಆ, ಒಂದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಒ ಬಿ ಸಿ ಸಮುದಾಯದಲ್ಲಿ ಒಳ್ಳೆ ವಿದ್ಯಾವಂತರಿದ್ದಾರೆ, ಇಲ್ಲ ಅಂತಾರೆ ಸರ್. ಬಟ್ ರಾಜಕೀಯಕ್ಕೆ ಯಾಕೋ ಅವ್ರಿಗೆ ಆಸಕ್ತಿ ಇಲ್ವೇನೋ, ಇಲ್ಲ ಒಗ್ಗಟ್ಟಿಲ್ವೇನೋ. ಆದ್ರೆ ಒಂದು ರಾಜಕೀಯದಲ್ಲಿ ಬಂದು ಒಂದು ಎಂ ಎಲ್ ಸಿ ಸ್ಥಾನ ತಗೊಂಡು, ಒಂದು ಒಳ್ಳೊಳ್ಳೆ ಉನ್ನತ ಮಟ್ಟದ ಸ್ಥಾನ ತಗೊಂಡು ಒಂದು ಸಮುದಾಯಕ್ಕೆ ಒಳ್ಳೇದು ಮಾಡ್ಬೋದು. ಬಟ್ ಒಗ್ಗಟ್ಟಿನ ಕೊರತೆ ಅಂತ ಆಸಕ್ತಿ ಇಲ್ಲ ಸರ್. ಯಾವ ರೀತಿ ಸರ್ ಅದು?
ರಾಜಕೀಯ ಸ್ಥಾನಮಾನ ಅನ್ನೋದು ಯಾವುದೇ ಒಬ್ಬ ವ್ಯಕ್ತಿಗೆ ಸಿಕ್ಕಿದಾಗ ಅದು ಒಂದು ಜಾತಿಗೆ ಸೀಮಿತ ಆಗಿರಲ್ಲ. ಆ ಪಕ್ಷಕ್ಕೆ ಮೊದಲು ಅವನು ಗುಲಾಮನಾಗ್ತಾನೆ. ಆ ಸಮಾಜಕ್ಕೆ ಅವನು ಯಾವುದೇ ರೀತಿ ಕಾಂಟ್ರಿಬ್ಯೂಟ್ ಮಾಡಲ್ಲ. ಆ ಪಕ್ಷದ ಪ್ರಣಾಳಿಕೆ ಏನ್ ಹೇಳ್ತದೆ, ಸಿದ್ಧಾಂತ ಏನ್ ಹೇಳ್ತದೆ, ಅದಕ್ಕೆ ಬೈಂಡ್ ಆಗ್ತಾನೆ. ಅದಕ್ಕೆ ಮೀರಿ ಮಾಡಕ್ ಹೋದ್ರೆ ಅವನು ಆ ಆ ಆ ಪಕ್ಷದ ಹುದ್ದೆನ ತ್ಯಜಿಸ್ಬೇಕಾಗ್ತದೆ. ಇದು ಸಂವಿಧಾನದಲ್ಲಿ ಇರ್ತಕ್ಕಂಥದ್ದು ಒಂದು.
ಒಂದು ಎಂ ಎಲ್ ಸಿ ಸ್ಥಾನ ಇಲ್ಲ ಕೇಂದ್ರ ಸಚಿವರು ಯಾವ್ದೋ ಒಂದು ಸ್ಥಾನ ತಗೊಂಡು ಒಂದು ಸಮುದಾಯಕ್ಕೆ ಒಳ್ಳೇದು ಮಾಡ್ಬೋದಿಲ್ಲ ಅಂತ ನಾವ್ ಹೇಳ್ತೇವೆ.
ಆ, ಮಾಡ್ಬೋದು. ಅವನ ಒಂದು ವಿವೇಕ, ಅವನ ಒಂದು ವಿಚಾರ, ಅವನೊಂದು ಅಧ್ಯಯನ, ಅವನ ಒಂದು ಇದರಲ್ಲಿ ಅದು ಡಿಪೆಂಡ್ ಆಗ್ತದೆ ಹೊರತು ಅವನ ಸ್ವಂತ ನಿರ್ಧಾರದಲ್ಲಿ ಮಾಡ್ಬೇಕು. ಸ ಪ್ರಜಾಪ್ರಭುತ್ವದಲ್ಲಿ ಅದು ಅವಕಾಶ ಇದೆ. ಪ್ರಜಾಪ್ರಭುತ್ವದಲ್ಲಿ ಅವನೊಂದು ಸ್ಥಾನ ಸಿಕ್ಕಿದಾಗ ಏನ್ ಬೇಕಾದ್ರೂ ಮಾಡಬಹುದು ಆ ಸಮುದಾಯಕ್ಕೆ. ಆ ಒಂದು ಮಾಡುವ ಶಕ್ತಿ ಅವನಲ್ಲಿ ಬರಬೇಕು. ಆ ಪದವಿ ತಗೊಂಡಿರೋನು ಬರ್ದಿದ್ರೆ ಸಮಾಜಕ್ಕೆ ಅವನಿಂದ ಏನು ಉಪಯೋಗ ಆಗಲ್ಲ.
ಸರ್, ಒಟ್ಟಾರೆಯಾಗಿ ತುಂಬಾ ಡಿಲೇ ಆದ್ರೂ, ಲೇಟ್ ಆದ್ರೂ ಒಳ ಮೀಸಲಾತಿ ಜಾರಿ ಆಗ್ತದೆ. ಮತ್ತೆ ವಿಶೇಷವಾಗಿ ಜಾತಿ ಸಮೀಕ್ಷೆನೂ ಆಗ್ತಾ ಇದೆ. ಬಹಳಷ್ಟು ಲಕ್ಷಾಂತರ ಜನಕ್ಕೆ ಒಳ್ಳೇದು ಆಗ್ತಾ ಇದೆ. ಕಟ್ಟ ಕಡೆಯಾಗಿ ತಾವೇನು ಇಷ್ಟಪಡ್ತೀರಾ ಸರ್?
ಜಾತಿ ಸಮೀಕ್ಷೆ ಆಗೋದು, ಈ ಒಳ ಮೀಸಲಾತಿ ಆಗೋದು ಎಲ್ಲನೂ ಗೌರವಿಸ್ತೀವಿ. ಆದ್ರೆ ಅದು ಕಾನೂನಲ್ಲಿ ಎಲ್ಲರಿಗೂ ತಲುಪೋ ರೀತಿಯಲ್ಲಿ ಆದಾಗ ಮಾತ್ರನೇ ನಾವು ಅದನ್ನು ಗೌರವಿಸ್ಬೇಕು. ಅದಾಗೋದಕ್ಕೆ ಸರ್ಕಾರಗಳು, ಸರ್ಕಾರದ ಅಧಿಕಾರಿಗಳು ಅದನ್ನ ಯಾವ ರೀತಿ ತಗೊಳ್ತಾರೆ, ಯಾವ ರೀತಿ ಅದನ್ನ ಇಂಪ್ಲಿಮೆಂಟ್ ಆಗ್ತದೆ ಅನ್ನೋದು ಮುಂದಿನ ಒಂದು ಜನರೇಷನ್ಗೆ ಇದು ಉಪಯೋಗ ಆಗ್ತದೆ ಅಂತ ನಾವ್ ಹೇಳ್ಬೋದು.
ಸರ್, ತಮ್ಮ ಹೆಸರು ಸರ್, ತಮ್ಮ
ಜೆ ಲಿಂಗಯ್ಯ, ಡಾಕ್ಟರ್ ಅಂಬೇಡ್ಕರ್ ದಲಿತ ಹಿತರಕ್ಷಣಾ ಮಹಾಸಮಿತಿ ರಾಜ್ಯಾಧ್ಯಕ್ಷ.
Mahalakshmi layout, Mahalakshmi layout, Basavanagudi,
Basavanagudi ಹೆಸರೇ ಕೊಟ್ಟಿಲ್ಲ ರೀ ಯಾರು.
Rajajinagar. ಅಷ್ಟೇ ಸರ್, ಕ್ಲೋಸ್ ಆಗಿದೆ. ಇದು ನೀವು ದೊಡ್ಡ ವೆಂಕಟೇಶ್ ಅಣ್ಣ, ನಿಮ್ದು ಯಾವ ಕಾನ್ಸ್ಟಿಟ್ಯೂನ್ಸಿ?
ಸರ್, ಒಂದು ಐದಾರು ಕಾನ್ಸ್ಟಿಟ್ಯೂನ್ಸಿಲಿ ಬಂದಿಲ್ಲ, ಇನ್ನೆಲ್ಲರೂ ಒಂದು ಎರಡು ಸಕ್ಸಸ್ ಆಗಿದೆ. ಆಮೇಲೆ ಎಲ್ಲ ಕಡೆ ಬಂದಿದೆ. ಈ ಸ್ಟಾರ್ಟ್ ಮಾಡಿ.
ಬರ್ಬೇಕಾಗ್ತಲ್ಲ.
ಜಯನಗರ, ಜಯನಗರ, ಚಿಕ್ಕಪೇಟೆ, ಚಿಕ್ಕಪೇಟೆ, ಹೆಬ್ಬಾಳ, ಆನೇಕಲ್, ಹೊಸಕೋಟೆ.